Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಒಂದು ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಒಂದು ಸ್ವಲ್ಪ ಉತ್ತರ ಕೊಡೋಣ ಅಂತ ಹೇಳ್ಬಿಟ್ಟು. ಏನು ಅದು ಪ್ರಶ್ನೆ ಅಂದರೆ, ನಿಮ್ಮದು ಮದುವೆ ಆಯಿತಾ, ಹುಡುಗ ಸಿಕ್ಕದ್ನ, ಯಾವಾಗ ಮದುವೆ, ಮದುವೆ ಆಗೋಯ್ತಾ, ನಮ್ಮನ್ನು ಕರೀಲೇ ಇಲ್ಲ ಅಂತ ಸುಮಾರು ಜನ ಕಾಮೆಂಟ್ಗಳನ್ನ ಮಾಡ್ತಾನೆ ಇದ್ದೀರಾ. ನನ್ನ ಪ್ರತಿಯೊಂದು ವಿಡಿಯೋಗೂ ಕಾಮೆಂಟ್ ಮಾಡ್ತಿದ್ದೀರಾ, ಹುಡುಗ ಸಿಕ್ಕದ್ನ, ಮದುವೆ ಆಯಿತಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಆನ್ಸರ್ ಮಾಡೋಣ ಅಂತ ಹೇಳಿ ಈ ಒಂದು ವಿಡಿಯೋ. ಎಸ್, ಈಗೊಂದು ಒಂದು ತಿಂಗಳಿಂದೆ ನಾನು ಒಂದು ವಿಡಿಯೋನ ಹಾಕಿದ್ದೆ, ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು. ಅವಾಗ ಸುಮಾರಷ್ಟು ರೆಸ್ಪಾನ್ಸ್ ಬಂದಿತ್ತು ನನಗೆ. ಅದರಲ್ಲಿ ಕೆಲವೊಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು ಇದೆ, ಕೆಲವೊಂದು ನನಗೆ ಇಷ್ಟ ಇಲ್ಲದೆ ರಿಜೆಕ್ಟ್ ಮಾಡಿದ್ದು ಇದೆ. ಏನಪ್ಪ ಅಂದರೆ, ಆ್ಯಕ್ಚುಲಿ ನಾನು ಮದುವೆ ಆಗ್ತೀನಿ ಅಂತ ಹೇಳಿದ ಮೇಲೆ ತುಂಬಾ ರೆಸ್ಪಾನ್ಸ್ ಬಂದಿತ್ತು. ತುಂಬ ಮೇಲಲ್ಲಿ ಅವ್ರದ್ದು ಡೀಟೇಲ್ಸು ಎಲ್ಲದನ್ನು ಕಳಿಸಿದ್ರು. ನಾನು ಅದರಲ್ಲಿ ಅಂದರೆ ನನಗೆ ಯಾರು ನೀಟಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಅಂದರೆ ನಾನು ಅವ್ರದ್ದಿಗೆ ಮೇಲ್ಗೆ ರಿಪ್ಲೈ ಮಾಡಿದಾಗ ಯಾರು ನನಗೆ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡಿದ್ದಾರೆ ಅವ್ರ ಜೊತೆ ನಾನು ಮಾತಾಡಿದ್ದೀನಿ. ಕೆಲವೊಂದು ರೀಸನ್ಗಳಿಗೆ, ಕಾರಣಗಳಿಗೆ ನನಗೆ ಇಷ್ಟ ಆಗಿಲ್ಲ. ಸೊ ಹಂಗಾಗಿ ಕೆಲವೊಂದು ನಾನೇ ರಿಜೆಕ್ಟ್ ಮಾಡಿದೆ. ಇನ್ನು ಎರಡು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಏನಪ್ಪ ಅಂದರೆ, ನನಗೆ ಆಗಿದ್ದಂಥದ್ದು ಏನಂದರೆ, ಒಂದು ಅಂದರೆ ಈಗ ನಾನು ಮದುವೆ ಪ್ರಪೋಸಲ್ ಹಾಕಿದಾಗ ಅವ್ರು ಫಸ್ಟ್ ಪರ್ಸನ್ ಆ್ಯಕ್ಚುಲಿ ನನಗೆ. ಅವರೇನೆ ನಾನು ಕೇಳೋದಕ್ಕಿಂತ ಮುಂಚೆ ಅವ್ರದ್ದು ಏನೇನು ಎಲ್ಲ ಡೀಟೇಲ್ಸ್ ಇದೆ ಅದೆಲ್ಲದನ್ನು ಕಳಿಸಿದ್ರು ಅವರು. ವಿತ್ ಸ್ಯಾಲ್ರಿ ಸ್ಲಿಪ್ ಕೂಡ ಕಳಿಸಿದ್ರು. ಸ್ಯಾಲ್ರಿ ಸ್ಲಿಪ್ಪು, ಅವ್ರದ್ದು ಫ್ಯಾಮಿಲಿ ಬಗ್ಗೆ, ಮತ್ತು ಅವ್ರು ಏನು ಕೆಲಸ ಮಾಡ್ತಾರೆ, ಮತ್ತು ಅವ್ರ ಹತ್ರ ಏನೇನಿದೆ, ಮತ್ತು ಅವ್ರ ಮನೆ ಬಗ್ಗೆ ಎಲ್ಲದನ್ನು ಕಳಿಸಿದ್ರು ಅವರು. ನಿಜ ಹೇಳಬೇಕಂದ್ರೆ ನಾನು ಕೇಳೋದಕ್ಕಿಂತ ಮುಂಚೆನೆ ಫಸ್ಟ್ ಅವರೇನೆ ಎಲ್ಲದನ್ನು ಕಳಿಸಿದ್ರು. ಸೊ ಓಕೆ, ನನಗೆಲ್ಲ ಒಂದು ಕಡೆ ನಂಬಿಕೆ ಬಂತು, ಮೇ ಬಿ ಒಳ್ಳೆಯವ್ರು ಇರಬೇಕೇನೋ ಅಂತ ಅನ್ನಿಸ್ತು. ಸೊ ನಂಬರ್ ತಗೊಂಡೆ. ನಂಬರ್ ತಗೊಂಡ್ಮೇಲೆ ಅವರು ನನ್ನ ಏಜೇನೆ, ಸೇಮ್ ಏಜೇನೆ. ಮಾತಾಡಿದೆ. ಎಲ್ಲೋ ಒಂದು ಕಡೆ ಅನುಮಾನ ಇರುತ್ತೆ ಅಲ್ವಾ, 35 ವರ್ಷ ಆದ್ರೂ ಇನ್ನೂ ಮದುವೆ ಆಗಿಲ್ಲ ಅಂದಾಗ ಎಲ್ಲೋ ಒಂದು ಕಡೆ ನಮಗೂ ಒಂದು ಅನುಮಾನ ಅನ್ನೋದು ಬರುತ್ತೆ. ಸೊ ಓಕೆ, ಆಮೇಲೆ ನಾನು ಮೀಟ್ ಮಾಡಿದೆ, ಅವ್ರ ಹತ್ರ ಮಾತಾಡಾದ್ಮೇಲೆ ಮೀಟ್ ಮಾಡಿದೆ. ನಾನು ಅಂದರೆ ಮುಂಚೆ ನಾನು ಯಾಕೆ ನೀವು ಇಷ್ಟು ವರ್ಷ ಆದರೂ ನೀವು ಮದುವೆ ಆಗಿಲ್ಲ ಅಂತ ಹೇಳಿದ್ದಕ್ಕೆ ಆ ವ್ಯಕ್ತಿ ಹೇಳಿದಂಥದ್ದು, ನನಗೆ ಯಾವುದೋ ಒಂದು ಲವ್ ಬ್ರೇಕಪ್ ಆಗಿತ್ತು, ಸೊ ಹಾಗಾಗಿ ನಾನು ನೆಕ್ಸ್ಟು ಮದುವೆ ಮಾಡ್ಕೊಳ್ಳೋದಕ್ಕೆ ಧೈರ್ಯ ಮಾಡಲಿಲ್ಲ ಅಂತ ಒಂದು ರೀಸನ್ ಹೇಳಿದರು. ನಾನು ಆಗಲೇ ಹೇಳಿದೆ ಅಲ್ವಾ, ಮಿಕ್ಕಿದ ಎಲ್ಲ ಡೀಟೇಲ್ಸ್ನು ಕಳಿಸಿದ್ರು, ಬಟ್ ಮೆರಿಟಲ್ ಸ್ಟೇಟಸ್ ಅವ್ರೇನೂ ಹಾಕಿರಲಿಲ್ಲ. ಮದುವೆ ಆಗಿಲ್ಲ ಅಥವಾ ಡೈವರ್ಸು ಇಲ್ಲ ವಿಡೋ ಆ ಥರ ಏನೂ ಹಾಕಿರಲಿಲ್ಲ. ನಾನೇ ಬಾಯಿ ಬಿಟ್ಟು ಕೇಳಿದಂಥ ಟೈಮಲ್ಲಿ ಈ ರೀತಿ ಹೇಳಿದ್ರು, ನಾನೊಂದು ಲವ್ ಬ್ರೇಕಪ್ ಆಗಿತ್ತು, ಹಾಗಾಗಿ ಮದುವೆ ಆಗಲಿಲ್ಲ ನಾನು ಅಂತ ಹೇಳಿದ್ರು. ಸೊ ಯಾವಾಗ ನಾನು ಅವರನ್ನು ಮೀಟ್ ಮಾಡಿದೆ, ನನಗೆ ಅವ್ರನ್ನ ನೋಡಿದಾಗ ನನಗೆಲ್ಲ ಒಂದು ಕಡೆ ಅನುಮಾನ ಬಂತು, ಓಕೆ ಇವ್ರು ಇನ್ನೂ ಮದುವೆ ಆಗಿಲ್ವಾ, ಈ ಥರ 35 ವರ್ಷ ಆದ್ರೂ ಮದುವೆ ಆಗಿಲ್ವಲ್ಲ ಅನ್ನೋ ಒಂದು ಅನುಮಾನ ಬಂತು. ಸೊ ಆವಾಗ ಅವಾಗ್ಲೂ ನಾನು ಕೇಳಿದೆ ಅವ್ರನ್ನ, ಏನಕ್ಕೆ ಮದುವೆ ಆಗಿಲ್ಲ ಅಂತ. ಸೇಮ್ ರೀಸನ್ನೇ ಹೇಳಿದ್ರು. ಅದಾದ್ಮೇಲೆ ನನಗೆ ಅನುಮಾನ ಬಂದು ಹುಡುಕಿದ ಮೇಲೆ ನನಗೆ ಗೊತ್ತಾಗಿದ್ದೇನಪ್ಪ ಅಂದರೆ, ಅವ್ರ ಮದುವೆ ಆಗಿ ಸುಮಾರು 7-8 ವರ್ಷಗಳೇ ಆಗೋಗಿದೆ ಅವ್ರ ಮದುವೆ ಆಗಿ. ಬಟ್ ಏನಂದರೆ ಅವ್ರದ್ದು ಡೈವರ್ಸ್ ಕೂಡ ಆಗಿರಲಿಲ್ಲ. ಅವ್ರ ಗಂಡ ಹೆಂಡತಿ ಸಪ್ರೇಟ್ ಆಗಿದ್ದಾರೆ. ನಾನಿಲ್ಲಿ ಯಾರು ಏನು ಅಂತ ಹೇಳೋದು ಸರಿ ಹೋಗಲ್ಲ. ಮೇ ಬಿ ಅವ್ರ ಪರ್ಸನಲ್ ಲೈಫ್ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಬಟ್ ಅವ್ರು ನನ್ನ ಲೈಫಲ್ಲಿ ಎಂಟ್ರಿ ಆಗೋದಕ್ಕೆ ಟ್ರೈ ಮಾಡಿದ್ದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಮದುವೆ ಆಗಿ ಅವ್ರಿಗೆ ಸುಮಾರು 7-8 ವರ್ಷಗಳೇ ಆಗೋಗಿತ್ತು. ಅವರ ಹೆಂಡತಿ ಇವ್ರ ಜೊತೆಯಲ್ಲಿ ಇಲ್ಲ, ಸೊ ಸಪ್ರೇಟ್ ಇದ್ದಾರೆ. ಅವ್ರ ತಾಯಿ ಮನೇಲಿ ಅವರಿದ್ದಾರೆ, ಇವರೊಬ್ಬರೇ ಇಲ್ಲಿದ್ದಾರೆ ಬೆಂಗಳೂರಲ್ಲಿ. ಸೊ ಹಂಗಾಗಿ ಆಮೇಲೆ ನನಗೆ ಗೊತ್ತಾಯ್ತು ಅವ್ರಿಗೆ ಮದುವೆ ಆಗಿರೋದು ಎಲ್ಲದನ್ನು. ನಾನು ನನಗೆ ಗೊತ್ತಾದ್ಮೇಲೂ ಸಹ ನಾನು ಅವ್ರನ್ನ ಕೇಳಿದೆ, ಮೇ ಬಿ ಇವಾಗಲಾದರೂ ಹೇಳ್ತಾರೇನೋ ಅಂತ ಹೇಳ್ಬಿಟ್ಟು. ಅವ್ರು ಅದನ್ನು ಹೇಳಲೇ ಇಲ್ಲ. ಆಮೇಲೆ ನಾನು ಆ ಫೋಟೋಸ್ನೆಲ್ಲ ಅವ್ರಿಗೆ ಒಂದಿನ 2 ದಿನ ಟೈಮ್ ತಗೊಂಡೆ. ನಾನು ಮತ್ತೆ ಮೀಟ್ ಮಾಡಬೇಕು ಅಂತ ಕೇಳಿದ್ದಕ್ಕೆ ನಾನು ಸುಮಾರು ಅವಾಯ್ಡ್ ಮಾಡಿದ್ರು. ಸೊ ಅವಾಗ ನನಗೆ ಗೊತ್ತಾಯಿತು, ಈ ವ್ಯಕ್ತಿ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾನು ಅವ್ರ ಮದುವೆ ಫೋಟೋಸ್ ಎಲ್ಲ ನೋಡಿದ್ದೆ, ಅದನ್ನೆಲ್ಲ ಅವ್ರಿಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದೆ. ಸೆಂಡ್ ಮಾಡಿಬಿಟ್ಟು ಕೇಳಿದೆ ನಾನು, ಏನಕ್ಕೆ ಈ ಥರ ಮಾಡಿದ್ರಿ, ನಿಮಗೆ ಮದುವೆ ಆಗಿದ್ರು ಹೈಡ್ ಮಾಡಿ ನನಗೆ ಎಲ್ಲ ಕಳಿಸಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಅವ್ರು ಅದಕ್ಕೆ ಹೇಳಿದ್ದೇನಪ್ಪ ಅಂದರೆ, ಸಾರಿ, ನಂದು ತಪ್ಪಾಯಿತು, ನಿನಗೆ ಸುಳ್ಳು ಹೇಳ್ಬಿಟ್ಟೆ ನಾನು. ಮದುವೆ ಆಗಿಲ್ಲ ಅನ್ನೋದೊಂದು ಬಿಟ್ಟರೆ ಮಿಕ್ಕಿದ್ದೆಲ್ಲದನ್ನು ಏನು ನಾನು ನನ್ನ ಬಗ್ಗೆ ವಿಷಯ ಹೇಳಿದೆ ಅದೆಲ್ಲದು ನಿಜ ಅಂತ ಹೇಳಿದ್ರು. ಸೊ ಅವಾಗ ನಾನು ಒಂದೇ ಮಾತು ಹೇಳಿದ್ದು, ನೀವಿವಾಗ ನನ್ನನ್ನು ಮದುವೆ ಆಗೋದಕ್ಕೆ ಅಂತ ಟ್ರೈ ಮಾಡ್ತಿದ್ದೀರಾ, ಮದುವೆ ಆಗಿರೋದನ್ನೇ ಮುಚ್ಚಿಟ್ಟು ಮಿಕ್ಕಿದ್ದೆಲ್ಲದನ್ನು ನಿಜ ಹೇಳಿದ್ರೆ, ಇದನ್ನೇ ಸ್ಟಾರ್ಟಿಂಗಲ್ಲೇ ಸುಳ್ಳು ಹೇಳಿರೋರು ಇನ್ನು ಏನೇನು ಸುಳ್ಳು ಹೇಳಿದ್ದೀರೋ ನನಗೆ ಗೊತ್ತಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮದುವೆ ಆಗಿರೋದನ್ನ ಮುಚ್ಚಿಟ್ಟು ಬೇರೆದೆಲ್ಲದನ್ನು ಇನ್ಫಾರ್ಮೇಶನ್ ಕೊಟ್ಟರೆ ಅದೇನು ವ್ಯಾಲ್ಯೂ ಇರುತ್ತೆ ಅಲ್ವಾ? ಸೊ ಹಂಗಾಗಿ ನನಗೆ ಅದೊಂಥರ ಶಾಕ್ ಅನ್ನೋ ಥರ ಆಗ್ಬಿಡ್ತು. ಈಗೂ ಇರ್ತಾರ ಜನ ಅನ್ನೋ ಥರ ಅನ್ನಿಸ್ತು. ಅಂದರೆ ತಾವು ಮದುವೆ ಆಗಿರೋದನ್ನೇ ಮುಚ್ಚಿಟ್ಟು ಇನ್ನೊಂದು ಮದುವೆ ಆಗೋದಕ್ಕೆ ಪ್ರಪೋಸಲ್ ಕಳಿಸ್ತಾರೆ ಅಂದರೆ. ಸೊ ಆಮೇಲೆ ಹೇಳಿದ್ರು, ಇಲ್ಲ ನಾವು ಡೈವರ್ಸ್ಗೆ ಅಪ್ಲೈ ಮಾಡಿದ್ದೀವಿ, ನೆಕ್ಸ್ಟ್ ಮಂತಲ್ಲಿ ಆಗುತ್ತೆ, ಅದ್ರ ಆಚೆ ತಿಂಗಳಿಗೆ ಆಗುತ್ತೆ ಅಂತ. ಆಮೇಲೆ ಒಂದು ತಿಂಗಳು ನಾನು ನೋಡಿದೆ ಯಾವುದು. ಆಮೇಲೆ ಆ್ಯಕ್ಚುಲಿ ನನಗೆ ಇವ್ರದ್ದು ಎಲ್ಲ ಗೊತ್ತಾದ್ಮೇಲೆ ನಾನು ಹುಡುಗಿಗೂ ಕಾಂಟ್ಯಾಕ್ಟ್ ಮಾಡಿದೆ. ಹೌದು, ಅವರು ನನ್ನ ಹಸ್ಬೆಂಡ್ ಅಂತಲೇ ಹೇಳಿದ್ರು. ಅಲ್ಲಿ ನನಗೆ ಓಕೆ, ಇದ್ಯಾಕೋ ಸರಿ ಅನ್ನಿಸ್ತಾ ಇಲ್ಲ ನಾನು ಮಾಡ್ತಿರೋದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಸೊ ಇವಾಗ ಯೋಚನೆ ಮಾಡಿ, ನಾವು ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋದಂಥ ಟೈಮಲ್ಲಿ ಈ ಥರದ್ದು ಏನಾದರೂ ಆಗ್ಬಿಟ್ರೆ, ಸೊ ನೆಕ್ಸ್ಟ್ ಸ್ಟೆಪ್ ನಾವೇನಾದರೂ ಇಡೋದಕ್ಕೆ ಹೋದಾಗ ಬೇರೆ ಎಲ್ಲರ ಮೇಲೂ ಮತ್ತೆ ಅದೇ ಅನುಮಾನ ಬರುತ್ತೆ. ನೆಕ್ಸ್ಟ್ ಅದಾದಮೇಲೆ ಕೆಲವೊಂದಷ್ಟು ಬಂದಿತ್ತು, ಅವರು ಅಷ್ಟೇ ಸೇಮ್, ಇನ್ನೂ ಡೈವರ್ಸ್ಗಳೇ ಆಗಿರಲಿಲ್ಲ ಅವರಿಗೆ. ಎಷ್ಟೋ ಜನ ಪ್ರಪೋಸ್ ಎಲ್ಲ ಬಂದಿತ್ತು, ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀವಿ ಹಾಗೆ ಹೀಗೆ ಅಂತ. ನನಗೆ ಇವಾಗ ಹೆಂಗೆ ಅನ್ನಿಸ್ಬಿಟ್ಟಿದೆ ಅಂದರೆ, ನನಗೆ ಮದುವೆನೇ ಬೇಡ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ.
ಸೊ ಇದೆಲ್ಲ ಆದಮೇಲೆ ಇನ್ನೊಂದು ಒಬ್ಬ ವ್ಯಕ್ತಿ, ಅವರೂ ಸೇಮ್, ಅವ್ರಿಗೆ 2018ರಲ್ಲಿ ಡೈವರ್ಸ್ ಆಗಿದೆ. ಅವರು ಫುಲ್ ಎಲ್ಲ ಡೀಟೇಲ್ಸ್ ಎಲ್ಲ ಹೇಳಿದ್ರು. ಓಕೆ ಅಂತ ನಾನು ಒಪ್ಕೊಂಡಿದ್ದೆ, ಮತ್ತು ನಮ್ಮ ಮನೆಯಲ್ಲೂ ಒಪ್ಕೊಂಡಿದ್ರು. ಮತ್ತು ನಾನು ಹೇಳಿದೆ, ಈಗ ನಮ್ಮ ಫ್ಯಾಮಿಲಿಲಿ ಬಂದು ನೀವು ಮಾತಾಡಬೇಕು, ಮತ್ತು ನಿಮ್ಮ ಅಪ್ಪ ಅಮ್ಮನೆಲ್ಲ ಮಾತಾಡಿಸ್ಬೇಕು ಅಂದಿದ್ದಕ್ಕೆ ಅವ್ರು ಏನು ಹೇಳಿದ್ರು ಅಂದರೆ, ಇಲ್ಲ ನಮ್ಮ ಅಪ್ಪ ಅಮ್ಮ, ಈಗ ಆಬ್ವಿಯಸ್ಲಿ ನನಗೆ ನನ್ನ ಮಕ್ಳಿರೋದು ನಾನು ಅವ್ರ ಹತ್ರ ಹೇಳಿದ್ದೆ, ಅಷ್ಟು ದೊಡ್ಡ ಮಕ್ಳಂದ್ರೆ ನಮ್ಮ ಅಪ್ಪ ಅಮ್ಮ ಒಪ್ಪಲ್ಲ, ನಾವಿಬ್ರು ಮದುವೆ ಆಗ್ಬಿಡೋಣ, ಸೊ ಆಮೇಲೆ ಬೇಕಿದ್ರೆ ಅವ್ರಿಗೆ ಹೇಳಿದ್ರಾಗತ್ತೆ ಅಂತ. ಆಮೇಲೆ ನಾನು ಹೇಳಿದೆ, ಓಕೆ ನನ್ನ ಫ್ಯಾಮಿಲಿಲಾದ್ರೂ ಬಂದು ನೀವು ಮಾತಾಡಬೇಕಾಗತ್ತೆ, ನಾನು ಹಾಗೆಲ್ಲ ನೀವು ಹೇಳಿದ ತಕ್ಷಣ ಮದುವೆ ಆಗೋದಕ್ಕಾಗಲ್ಲ ಅಂತ ಹೇಳಿದೆ. ಸೊ ಅವಾಗ ಅವ್ರು ಹೇಳಿದ್ರು, ಆಯಿತು ಹೋಗಿ ಮಾತಾಡೋಣ ಅಂತ ಹೇಳಿದ್ರು. ಆಮೇಲೆ ಇನ್ನೇನು ನಾಳೆ ಹೋಗ್ಬೇಕು ಅನ್ನೋಷ್ಟರಲ್ಲಿ ಇಲ್ಲಿ ನಾನು ನನ್ನ ಫ್ಯಾಮಿಲಿಯಲ್ಲಿ ಎಲ್ರಿಗೂ ಹೇಳಿದ್ದೆ, ಬರ್ತಾರೆ ಅವರು ಮಾತಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಕಾಲ್ ಮಾಡಿದ್ರೆ, ಇಲ್ಲ ನಾನು ಒಂದು ವಾರ ಬ್ಯುಸಿ, ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ರು. ಹೆಂಗಾಯ್ತು ಅಂದರೆ ನನಗೆ, ಸೊ ಇವಾಗ ಮತ್ತೆ ಆ ವ್ಯಕ್ತಿ ಮೇಲೂ ಅನುಮಾನ ಶುರುವಾಗಿದೆ. ಏನಕ್ಕೆ ಅಂದರೆ 2018ರಲ್ಲಿ ಅವ್ರದ್ದು ಡೈವರ್ಸ್ ಆಗಿರೋದು, ಆಲ್ಮೋಸ್ಟ್ 7 ವರ್ಷ ಆಗಿದೆ ಡೈವರ್ಸ್ ಆಗಿ. 7 ವರ್ಷದಿಂದನೂ ಅವರು ಹಾಗೆ ಇದ್ದಾರಾ ಅನ್ನೋ ಅನುಮಾನ ಇವಾಗ ನನಗೆ. ಅಂದರೆ ಯಾವುದು ಮದುವೆ ಆಗದೆ ಇರೋ ರೀತಿ ಹಾಗೆ ಇದ್ದಾರಾ ಅಂತ. ಸೊ ಅವರು ನನಗಿಂತ ಮೇ ಬಿ ಒಂದು 6-7 ವರ್ಷ ದೊಡ್ಡವರು, ಸೀನಿಯರ್ ನನಗಿಂತ 6-7 ವರ್ಷ. ಸೊ ಇದೆರಡು ಇನ್ಸಿಡೆಂಟ್ ಆದಮೇಲೆ ಇವಾಗ ನನಗೆ ಹೆಂಗೆ ಅನ್ನಿಸ್ಬಿಟ್ಟಿದೆ ಅಂದರೆ, ಈಗ ನೀವೇ ಎಷ್ಟೊಂದು ಜನ ಹೇಳ್ತಾ ಇದ್ರಿ, ಬೇಡ ಮೇಡಮ್ ಇವಾಗ ಯಾರೂ ಸರಿ ಇರಲ್ಲ ಈ ಜನ್ರೇಷನಲ್ಲಿ, ಇವಾಗಿನ ಜನ್ರೇಷನ್ ಯಾರೂ ನಂಬೋದಕ್ಕಾಗಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಅದು ನನಗೆ ಈಗ ಎಕ್ಸ್ಪೀರಿಯನ್ಸ್ ಆಯಿತು. ನೀವು ಹೇಳಿದ್ದು ಸುಮಾರಷ್ಟು ಜನ ಹೇಳಿದ್ರಿ, ಇವಾಗಲೇ ಚೆನ್ನಾಗಿದ್ದೀರಾ ಹಂಗೆ ಇದ್ಬಿಡಿ ಅಂತ. ಸೊ ಸಮ್ಟೈಮ್ಸ್ ಎಲ್ಲೋ ಫೀಲ್ ಆಗುತ್ತಲ್ವ ನಮಗೂ ಯಾರಾದರೂ ಒಬ್ರು ಇರಬೇಕಿತ್ತು ಅಂತ. ಸೊ ಆ ಕಾರಣಕ್ಕೆ ನಾನು ಮದುವೆ ಮಾಡ್ಕೊಳ್ಳೋದಕ್ಕೆ ಅಂತ ಟ್ರೈ ಮಾಡಿದೆ. ಸೊ ಇದೆರಡು ಇವಾಗ ಡ್ರಾಪ್ ಔಟ್ ಆಗಿದೆ. ನನಗೆ ಇವಾಗ ಆಲ್ಮೋಸ್ಟ್ 90% ಮದುವೆ ಆಗೋದು ಬೇಡ ಅಂತ ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಈ ಥರದ್ದೆಲ್ಲ ಆದಾಗ ಇವಾಗ ಹೇಗೋ ನಾವು ನೆಮ್ಮದಿಯಾಗಿದ್ದೀವಿ. ನಾನು ಸಿಂಗಲ್ ಆಗಿದ್ರು ನನ್ನ ಫ್ಯಾಮಿಲಿ ಇದೆ ನನ್ನ ಜೊತೆ, ನಾನು ಇವಾಗ ಚೆನ್ನಾಗೇ ಇದ್ದೀನಿ. ಸಪೋಸ್ ಈ ಥರದ್ದೆಲ್ಲ ನಮಗೆ ಗೊತ್ತಿಲ್ಲದೆ ಏನಾದರೂ ಮದುವೆ ಮಾಡಿಕೊಂಡ್ರೆ ನಾಳೆ ದಿನ ನಮಗೂ ಮರ್ಯಾದೆ ಇರಲ್ಲ. ಅವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಈ ಥರ ಡೈವರ್ಸ್ ಆಗದೆ ಮದುವೆ ಆಗಿ ನಮಗೆ ಗೊತ್ತಿರಲ್ಲ ಅಲ್ವಾ. ಸೊ ಹಾಗಾಗಿ ಮದುವೆ ಸದ್ಯಕ್ಕೆ ಬೇಡ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರೂ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೋತೀನಿ. ಸುಮಾರು ಜನ ಕೇಳ್ತಾ ಇದ್ರಿ ಮದುವೆ ಆಯ್ತಾ ಮದುವೆ ಆಯ್ತಾ ಅಂತ. ಸೊ ಅದಕ್ಕೋಸ್ಕರ ಈಗ ಮದುವೆ ಆಗ್ತೀನಿ ಅಂತ ವಿಡಿಯೋ ಮಾಡಿದಾಗ ನೆಕ್ಸ್ಟ್ ಪ್ರೋಸೆಸ್ ಏನಾಯಿತು ಅನ್ನೋದು ಒಂದು ನಿಮಗೆ ಇನ್ಫಾರ್ಮ್ ಮಾಡಬೇಕಿತ್ತು ನಾನು. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರೂ ಡೌಟ್ಗೆ ಇವಾಗ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ಇಲ್ಲಿಗೆ ನನ್ನ ಮದುವೆ ಆಗುವಂಥ ವಿಷಯ 90% ಡ್ರಾಪ್ ಆಗಿದೆ. ಇನ್ನೊಂದು 10% ಗೊತ್ತಿಲ್ಲ ಹೇಗೆ ಏನು ಅಂತ, ಯಾಕೆಂದರೆ ಮುಂದಿಂದೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಸೊ ಇಲ್ಲಿಗೆ ಸದ್ಯಕ್ಕೆ ನನ್ನ ಮದುವೆ ವಿಷಯ ಮುಗಿದಿದೆ. ಎಸ್, ಇಷ್ಟೇ ಈ video. Thank you so much video ನೋಡೋದಕ್ಕೆ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ. Thank you, bye.